ಸಮಸ್ತ ವೀಕ್ಷಕ ಬಂಧುಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರ. ಒಂದು ಸಣ್ಣ ಕಥೆಯ ಮುಖಾಂತರ ಇವತ್ತಿನ ಒಂದು ಈ ಒಂದು ಭಾಗವನ್ನು ಪ್ರಾರಂಭ ಮಾಡ್ತೀವಿ. ನಾಲ್ಕು ಜನ ಗೆಳೆಯರು ಒಟ್ಟಿಗೆ ಕಲಿತವರು. ಕಾಲೇಜು ಶಿಕ್ಷಣ ಮುಗೀತು, ಅವರ ವ್ಯಾಸಂಗ ಮುಗಿದು ಅವರ ವಾರ್ಷಿಕ ಪರೀಕ್ಷೆಗಳು ಮುಗೀತು. ನಾಲ್ಕು ಜನರು ಕೂಡ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಣ್ಣ ಹೋಟೆಲ್, ಹೋಟೆಲ್ ಹೇಳಿಕ್ಕಿಲ್ಲ, ಒಂದು ಕ್ಯಾಂಟೀನ್ ಥರ ಇರ್ತಕ್ಕಂಥ ಒಂದು ಇರಲಿ, ಅಲ್ಲಿ ಹೋಗಿ ಅವರು ಕಾಫಿ ಕುಡಿತಾರೆ. ನಾವೆಲ್ಲ ಕಾಫಿ ಕುಡಿಯೋಣ. ಅಲ್ಲಿ ಬೇಕಾದನ್ನೆಲ್ಲ ಅವರು ತರಿಸ್ತಾರೆ, ಆರ್ಡರ್ ಮಾಡ್ತಾರೆ, ಬರ್ತದೆ, ತಿಂತಾರೆ, ಕಾಫಿ ಕುಡಿತಾರೆ. ಕೊನೆಯಲ್ಲಿ ನಾಲ್ಕು ಜನರು ಸೇರಿಕೊಂಡು ಒಂದು ತೀರ್ಮಾನ ಮಾಡ್ತಾರಂತೆ. ಏನಪ್ಪ ಆ ತೀರ್ಮಾನ ಅಂದರೆ, ಇವತ್ತಿಗೆ ಭರ್ತಿ ನಲವತ್ತು ವರ್ಷ ಮುಗಿದ ಮೇಲೆ, ನಲವತ್ತು ವರ್ಷ ಕಳೆದ ನಂತರ ಇದೇ ದಿವಸ ನಾವು ಇದೇ ಹೋಟೆಲಲ್ಲಿ ಪುನರಪಿ ಕಾಫಿ ಕುಡಿಲಿಕ್ಕೋ ಅಥವಾ ಊಟ ಮಾಡಲಿಕ್ಕೋ ಬರಬೇಕು. ನಲವತ್ತು ವರ್ಷ ಭರ್ತಿ ಕಳೆದ ನಂತರ ಇದೇ ಹೋಟೆಲಲ್ಲಿ ನಾವು ನಾಲ್ಕು ಜನರು ಸೇರಿಕೊಂಡು ಕಾಫಿ ಕುಡಿಯುವಂಥದ್ದು ಅಥವಾ ಊಟ ಮಾಡುವಂಥದ್ದು, ಏನು ಭೋಜನ ಸ್ವೀಕಾರ ಮಾಡುವಂಥದ್ದು, ಆತಿಥ್ಯ ಸ್ವೀಕಾರ ಬರ್ ಬರಬೇಕು. ಅಲ್ಲಿ ಒಂದು ಶರ್ತ ಏನು ಅಂತ ಹೇಳಿದ್ರೆ, ಇನ್ನೊಂದು ಶರ್ತ, ಉಪಶರ್ತ ಶರ್ತ ಅಂದರೆ, ಯಾರು ಕೊನೆಗೆ ಬರ್ತಾನೆ ಆ ದಿವಸ ಅವನು ಬಿಲ್ ಪೇ ಮಾಡಬೇಕು. ಸರಿ, ಒಪ್ಪಿದ. ನಾಲ್ಕು ಜನರು ಒಪ್ಪಿದರು. ಎಲ್ಲರೂ ಅವರವರ ಕ್ಷೇತ್ರವು, ಯಾರೋ ಒಬ್ಬ ಏನೋ ವಕೀಲನಾದ, ಇನ್ನೊಬ್ಬ ಯಾರೋ ಸರ್ಕಾರಿ ಅಧಿಕಾರಿಯಾದ, ಇನ್ನೊಬ್ಬ ಇನ್ನೊಂದು ಕೆಲಸಕ್ಕೆ ಹೋದ. ಅಂತೂ ನಾಲ್ಕು ಜನರು ಕೂಡ ನಲವತ್ತು ವರ್ಷಗಳ ಕಾಲ ಅವರು ಶರ್ತ ಹಾಕ್ಕೊಂಡಿದ್ದಾರೆ. ಅದರ ಮಧ್ಯದಲ್ಲಿ ನಾವು ಪರಸ್ಪರ ಭೇಟಿಯಾಗುವಂಥದ್ದಾಗಲಿ ಮಾತನಾಡುವಂಥದ್ದಾಗಲಿ ಇದು ಇರಬಾರ್ದು ಅಂತ. ಸರಿ, ಅವರವರ ಕ್ಷೇತ್ರದಲ್ಲಿ ಅವರು ನಲವತ್ತು ವರ್ಷಗಳು ತುಂಬ ಬ್ಯುಸಿಯಾದರು. ನಲವತ್ತು ವರ್ಷಗಳು ಕಳೆಯಿತು. ಆ ದಿವಸವೂ ಬಂತು ಕೊನೆಗೆ. ಆ ದಿವಸ ಎಲ್ಲರೂ ಕೂಡ ಸುಮಾರು ಅರವತ್ತು ದಾಟಿದವರು. ಯಾಕಂದರೆ ಗ್ರ್ಯಾಜುಯೇಷನ್ ಆಗುವಾಗಲೇ ಸುಮಾರು ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು ಆಗುವಂಥದ್ದು. ನಲವತ್ತು ವರ್ಷ, ಅರವತ್ತೊಂದು, ಎಲ್ಲರೂ ಕೂಡ ರಿಟೈರ್ಮೆಂಟ್ ರಿಟೈರ್ಮೆಂಟ್ ಆಗಿದ್ದಾರೆ, ಅವರವರ ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಎಲ್ಲರೂ ಕೂಡ ಮೂರು ಜನರು ಬಂದು ನೋಡ್ತಾರೆ. ಆ ಹೋಟೆಲ್ ಇದ್ದ ಜಾಗದಲ್ಲಿ ಆ ಹಳೆಯ ಹೋಟೆಲ್ ಹೋಗಿ ದೊಡ್ಡ ಬಹು ಅಂತಸ್ತಿನ ಒಂದು ಹೋಟೆಲ್ ಆಗಿದೆ. ಫೈವ್ ಸ್ಟಾರ್ ಹೋಟೆಲ್ ಅಂತ ಹೇಳ್ತದೆ ಇವತ್ತಿನ ಕಾಲದಲ್ಲಿ, ಆ ಥರದ ಒಂದು ಹೋಟೆಲ್ ಆಗಿದೆ. ಸರಿ, ಮೂರು ಜನರು ಬಂದು, ಒಂದು ಎರಡು ಮೂರು ಬಂದ, ಮೊದಲನೆಯವನು ಬಂದ, ಎರಡನೇವನು ಬಂದ, ಮೂರನೇವನು ಬಂದ. ಒಬ್ಬ ಮಾತ್ರ ಕಾಣಿಸ್ತಾ ಇಲ್ಲ. ಏನಿರ್ಬೋದು ಏನಿರ್ಬೋದು ಅಂತ ಗೊತ್ತಿಲ್ಲ. ಸರಿ, ಅವರು ಅಲ್ಲಿ ಹೋಟೆಲ್ನ ಮ್ಯಾನೇಜರನ್ನು ಕೇಳ್ತಾರೆ, ನಾವು ನಮ್ಮಲ್ಲಿ ಒಬ್ಬರು ಬರ್ಲಿಕ್ಕೆ ಬಾಕಿ ಇದೆ, ನಾವು ಈ ಒಂದು ಟೇಬಲನ್ನು ನಾವು ಬುಕ್ ಮಾಡಿ ನಾವು ಇಲ್ಲಿ ಕೂತ್ಕೊಳ್ತೇವೆ, ಅವರು ಬಂದರೆ ದಯವಿಟ್ಟು ನಮಗೆ ಕಳಿಸಿಕೊಡಿ, ನಾವು ನಲವತ್ತು ವರ್ಷದ ಹಿಂದೆ ಇದೇ ಸ್ಥಳದಲ್ಲಿ ಇದ್ದುಕೊಂಡು ನಾವು ಈ ಹೋಟೆಲ್ನಲ್ಲಿ ಒಂದು ತೀರ್ಮಾನ ತಗೊಂಡಿದ್ದೆವು. ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಆ ಮ್ಯಾನೇಜರ್ ಯಾರು ಅಂತ ಹೇಳಿ. ಆ ಸಂದರ್ಭದಲ್ಲಿ ನಲವತ್ತು ವರ್ಷದ ಹಿಂದೆ ಅವನೇ ಸಪ್ಲೈಯರ್ ಆಗಿದ್ದ.
ಅವನು ಆ ಸ ಈಗ ಈ ಈಗಿನ ಪರಿಸ್ಥಿತಿಯಲ್ಲಿ ಅವನೇ ಆ ಹೋಟೆಲ್ನ ಮಾಲೀಕನಾಗಿದ್ದಾನೆ. ಅವನು ಇವರನ್ನು ಗುರುತಿಸ್ತಾನೆ, ಹೇಳ್ತಾನೆ, ಏನು ತೊಂದರೆ ಇಲ್ಲ, ನೀವು ಆ ದಿವಸ ಮಾತನಾಡಿದ್ದನ್ನು ಸ್ವಲ್ಪ ಸ್ವಲ್ಪ ನಾನು ಕೂಡ ಕೇಳಿದ್ದೀನಿ, ತೊಂದರೆ ಇಲ್ಲ, ನೀವು ಆ ಟೇಬಲ್ ನಿಮಗೆ ಬುಕ್ ಆಗಿರ್ತದೆ, ನಾಲ್ಕು ಜನರು ನೀವು ಅಲ್ಲೇ ಕೂತ್ಕೊಳ್ಳಿ, ನಿಮ್ಗೆ ಬೇಕಾದ್ದನ್ನು ನಾನು ಕಳಿಸಿಕೊಡ್ತೀನಿ ಅಂತ. ಅದು ಸಪ್ರೇಟ್ ರೂಮ್ ಒಂದು. ಮತ್ತು ವೇಟರಿಗೆ ಹೇಳ್ತಾನೆ ಅಲ್ಲಿರ್ತಕ್ಕಂಥ, ನೋಡು ಅವರಿಗೆ ಬೇಕಾದ್ದನ್ನೆಲ್ಲ ಅವರು ಹೇಳಿದ ತಕ್ಷಣ ಅವರಿಗೆ ಸಪ್ಲೈ ಮಾಡಬೇಕು ಅಂತೇಳಿ. ಸರಿ, ಇವರು ಹೋಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಕೂಡ ನಾಲ್ಕನೇಯವನು ಬರ್ತಾ ಇಲ್ಲ, ಬರೋದಿಲ್ಲ ಅವನು. ಯಾಕಂತ ಅವ್ರಿಗೆ ಗೊತ್ತಾಗಲಿ. ಇಷ್ಟ ಆಗುವಾಗ ಮ್ಯಾನೇಜರ್ ಅವರಿಗೊಂದು ಕಾಲ್ ಬರ್ತದೆ, ಫೋನ್. ನಮ್ಮಲ್ಲಿ ನಾಲ್ಕು ಜನರಿಗೆ ಒಂದು ರೂಮನ್ನು ಬುಕ್ ಮಾಡಿಕೊಂಡು ಬಂದಿರ್ಬೋದು ಅವರು, ಅವರಲ್ಲಿ ಮೂರು ಜನ ಆಲ್ರೆಡಿ ಬಂದಿದ್ದಾರೆ, ನಾನು ನಾಲ್ಕನೇಯವನ ಪರವಾಗಿ ಮಾತನಾಡ್ತಾ ಇದ್ದೀನಿ, ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ, ಆದರೆ ಅವರು ಪಾರ್ಟಿಯನ್ನು ಮುಂದುವರಿಸಲಿ, ಅವ್ರಿಗೆ ಬೇಕಾದನ್ನೆಲ್ಲ ತಿಂಡಿ ತಿನಿಸುಗಳನ್ನು ಅವ್ರು ಆರ್ಡರ್ ಮಾಡಲಿ, ತಿನ್ನಲಿ, ನಾನು ಬಂದು ಮತ್ತೆ ಸೇರ್ಕೊಳ್ತೀನಿ ಅಂತ ಹೇಳ್ತಾರೆ. ಈ ವಿಚಾರವನ್ನು ದಯವಿಟ್ಟು ಅವರಿಗೆ ತಿಳಿಸಬೇಕು. ಸರಿ, ಮ್ಯಾನೇಜರು ಹೋಗಿ ಅವರ ಕೋಣೆಯಲ್ಲಿ ವಿಶೇಷವಾಗಿ ಅವರ ಹತ್ರ ಹೋಗಿ ಮಾತನಾಡಿ ಬರ್ತಾನೆ. ಹೀಗೆ ನಮ್ಮ ಕಾಲ್ ಬಂದಿದೆ, ಆ ನಾಲ್ಕನೇ ವ್ಯಕ್ತಿ ಈಗ ಬರ್ತಾ ಇದ್ದಾರೆ, ಸ್ವಲ್ಪ ಸಮಯ ಲೇಟ್ ಆಗ್ಬೋದು, ಆದರೆ ನೀವು ಪಾರ್ಟಿಯನ್ನು ಮುಂದುವರಿಸಿ, ಇದು ಪಾರ್ಟಿ ಮುಗಿದ್ರೊಳಗಾಗಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ ಅಂತ. ಸರಿ, ಎಲ್ಲ ಬೇಕಾದೆಲ್ಲ ತಿನಿಸುಗಳನ್ನು ಆರ್ಡರ್ ಮಾಡ್ತಾರೆ, ಎಲ್ಲರೂ ಕೂಡ ಸಂತೋಷದಿಂದ ಸವೀತಾರೆ. ಇಬ್ಬರು ಎಲ್ ಒಬ್ಬರು ಇನ್ನೊಬ್ಬರ ವಿಚಾರದಲ್ಲಿ ಎಲ್ಲ ಅವರವರ ವಿಚಾರಗಳನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ತಾರೆ, ಎಲ್ಲ ಮಾತುಕತೆ ನಡೀತದೆ, ಗೊತ್ತಾಯ್ತದೆ. ಎಲ್ಲರೂ ನಡೆದ ಮೇಲೆ ಇಡೀ ಅವರ ಆ ಒಂದು ದಿವಸದ ಒಂದು ಪ್ರೋಗ್ರಾಮ್ ಮುಗೀತು, ಹೊರಗೆ ಬರಬೇಕು. ಆಗ ಅಷ್ಟಾಗುವಾಗ ಅದೇ ಮ್ಯಾನೇಜರ್ ಯಾರಿದ್ದಾರೆ ಅವರು ಬಂದು ಹೇಳ್ತಾರೆ, ಸರ್ ನಿಮ್ಮಲ್ಲಿ ಮೂರು ಜನ ಮಾತ್ರ ಇವತ್ತು ತಿಳ್ಕೊಂಡಿದ್ದು, ಆದರೆ ನಾಲ್ಕನೆಯವರು ಬರಲಿಲ್ಲ ಅಂತ ಹೇಳ್ಕೊಂಡು ಬೇಜಾರು ಪಡೋದು ಬೇಡ, ಅವ್ರ ಪರವಾಗಿ ಅವರು ಹೊರಗಡೆ ಕಾಯ್ತಾ ಇದ್ದಾರೆ ನಿಮ್ಮನ್ನು, ಅವರ ಪರವಾಗಿ ಬಂದಿರತಕ್ಕಂಥ ವ್ಯಕ್ತಿ ನಿಮಗೆ ನಿಮಗಾಗಿ ಹೊರಗಡೆ ಕಾಯ್ತಾ ಇದ್ದಾರೆ. ಸರಿ, ಇವರೆಲ್ಲರೂ ಕೂಡ ಹೊರಗಡೆ ಬಂದುಕೊಂಡು ಅಲ್ಲಿ ಇರತಕ್ಕಂತಹ ಲಾಂಜ್ನಲ್ಲಿ ಕೂತ್ಕೊಳ್ತಾರೆ. ನಾಲ್ಕನೇ ವ್ಯಕ್ತಿ ಒಂದು ಗವರ್ಮೆಂಟ್ ಅಧಿಕಾರಿ, ಸರ್ಕಾರಿ ಅಧಿಕಾರಿ, ಪ್ರಾಯ ಸುಮಾರು ಒಂದು ಮೂವತ್ತು ವರ್ಷದೊಳಗೆ ಬರ್ತಾನೆ. ಅವನು ನಿಜವಾಗಿಯೂ ಒಬ್ಬ I A S ಅಧಿಕಾರಿ. ಒಳಗಡೆ ಬರ್ತಾನೆ. ಮತ್ತು ಒಟ್ಟಿಗೆ ಆ ಲಾಂಜ್ನಲ್ಲಿ ಕೂತ್ಕೊಂಡಿರ್ತಕ್ಕಂಥ ಮೂವರನ್ನು ಗುರುತಿಸಿ ದೂರದಿಂದಲೇ ನೋಡಿ, ನೀವು ಎಲ್ಲರೂ ಕೂಡ ಇವತ್ತಿನ ದಿವಸಕ್ಕೆ ಬಂದವರಲ್ವಾ, ನಾಲ್ಕನೇ ವ್ಯಕ್ತಿ ಅಂತ ಹೇಳ್ಕೊಂಡು ಹೇಳ್ಕೊಂಡಿದ್ದವರು ಯಾರಿದ್ದಾನೋ ಅವರ ಮಗ ನಾನು. ಎಲ್ರಿಗೂ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಹೇಗೆ ನಿನ್ಗೆ ಗೊತ್ತಾಯಿತು ಅಂತ. ನಮ್ಮ ತಂದೆಯವರು ಹೇಳ್ತಾ ಇದ್ದರು, ಅವರು ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ಕ್ಯಾನ್ಸರ್ನಿಂದಾಗಿ ತೀರಿ ಹೋದರು. ಆದರೆ ಅವರು ಒಂದು ಮಾತನ್ನು ಹೇಳಿದರು, ನೋಡಪ್ಪ, ಇಂತಿಂಥ ದಿವಸ ಆ ಪರ್ಟಿ ಅದೇ ಒಂದು ಹೋಟೆಲಲ್ಲಿ ನನ್ನ ಉಳಿದ ಮೂರು ಜನರು ಬರ್ತಾರೆ, ಆ ದಿವಸಕ್ಕೆ ನನಗೆ ಮಾತ್ರ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಕೊನೆಯ ಕ್ಷಣದಲ್ಲಿ ಅವರು ಹೇಳಿದ ಮಾತಂತೆ ಮಗನಿಗೆ, ಆದರೆ ನೀನು ದಯವಿಟ್ಟು ಅಲ್ಲಿ ಹೋಗಬೇಕು, ಮಾತ್ರ ಅಲ್ಲ ಕೊನೆಯಲ್ಲಿ ಹೋಗಬೇಕು, ಆ ಎಲ್ಲ ಖರ್ಚು, ಊಟ ತಿಂಡಿ ಎಲ್ಲ ಏನಾದರೂ ಮಾಡ್ತಾರೋ ಅದರೆಲ್ಲ ಖರ್ಚನ್ನು ನೀನೇ ನಿನ್ನ ಕೈಯಾರೆ ಕೊಡಬೇಕು ಅಂತ ಹೇಳಿದ್ದಾರೆ.
ಹೇಳಿದಂಥ ಈ ಮೂವರಿಗೂ ಕೂಡ ಕಣ್ಣೀರು ಬರುತ್ತೆ. ಎಂಥ ಒಂದು ಶರ್ತ ಹಾಕಿದ್ದೇವೆ ನಾವು, ಬೇಕಿತ್ತ ಇದು? ಇಂದು ಬಾ, ನಾಳೆ ಬಾ, ಬೇ ಮಂತೊಮ್ಮೆ ಬಾ, ಮಗದೊಮ್ಮೆ ಬಾ ಅಂತೇಳಿ ಈ ರೀತಿಯಾಗಿ ದಾನ ಕೊಡುವಾಗ ಈ ಮಾತು ಮಾಡಬಾರ್ದು. ನಿಮ್ಮ ಮನಸ್ಸಿನಲ್ಲಿ ಅನಿಸಿದ ಕ್ಷಣದಲ್ಲಿ ಅದನ್ನು ಪೂರೈಸ್ಕೋಬೇಕಾಗ್ತದೆ. ನಲವತ್ತು ವರ್ಷ ನಂತರ ನಾವು ಭೇಟಿಯಾಗ್ತೇವೆ ಅನ್ನುವಂಥ ಈ ಒಂದು ವಿಚಿತ್ರವಾದ ಶರ್ತ ಬೇಕಿತ್ತೋ? ಕೃಷ್ಣ ಗೀತೆಯಲ್ಲಿ ಒಂದು ಮಾತು, ವಸುದೈವ ಕುಟುಂಬಕಂ ಅಂತ ಒಂದು ಮಾತನ್ನು ಹೇಳ್ತಾನೆ. ಈ ಸಂಸಾರ ಎನ್ನುವಂಥದ್ದು ಎಲ್ಲವೂ ನನ್ನ ಸೃಷ್ಟಿ, ಮೇಲು ಕೀಳು ಜಾತಿ ಉಪಜಾತಿ ಎಲ್ಲ ನಿಮ್ಮ ಸೃಷ್ಟಿ, ನನ್ನದಲ್ಲ. ನನ್ನ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಸಾಧ್ಯವಾದಷ್ಟು ಅವನು ಇವನು ಇನ್ನೊಬ್ಬ ಮತ್ತೊಬ್ಬ ಮಗದೊಬ್ಬ ಎನ್ನುವಂಥ ಈ ಎಲ್ಲ ಭೇದಗಳನ್ನು ನೀವು ಪರಿಗಣಿಸಬೇಡಿ. ಸಾಧ್ಯವಾದ ಈ ಜೀವನ ಬರೀ ಸಣ್ಣದು, ತಿಳಿದು ಬರುವಂಥದ್ದು ಇದು ಜನನ, ತಿಳಿಯದೇ ಬರುವಂಥದ್ದು ಇದು ಮರಣ, ತಿಳಿದು ಬದುಕುವುದು ಇದು ಜೀವನ. ತಿಳಿದು ಬರುವಂಥದ್ದು ಜನನ ಅಂತೆ. ಯಾಕಂದರೆ ಭಗವಂತ ಇಲ್ಲಿ ಸೃಷ್ಟಿಸುವಾಗ ನೀನು ಏನೇನು ಅನುಭವಿಸಬೇಕೋ ಅದೆಲ್ಲವನ್ನು ಬರೆದಿಟ್ಟಿರ್ತಾನೆ. ನಿನ್ನ ವಿಧಿ ಲಿಖಿತ ಅಂತ ಹೇಳ್ತೇವೆ ನಾವು, ಏನು ಹಣೆ ಬರಹ ಅಂತ ಹೇಳ್ತೀರಿ, ಏನೋ ಹೇಳ್ತೀರಿ. ಅದು ಅವನ ಕರ್ಮಾನುಸಾರ ಏನೇನು ಅನುಭವಿಸಬೇಕು, ಒಳ್ಳೆಯದೋ ಕೆಟ್ಟದೋ ಇದೆಲ್ಲವನ್ನೂ ಕೂಡ ಅವನಿಗೆ ತಿಳುವಳಿಕೆ ಕೊಟ್ಟು ಬಿಟ್ಟು ಒಂದು ಜೀವಿಯನ್ನು ಈ ಭೂಮಿಯ ಮೇಲೆ ಕಳಿಸಿಬಿಡ್ತಾನೆ ಭಗವಂತ. ಹಾಗಾಗಿ ತಿಳಿದು ಬರುವುದು ಜೀವನ, ಜನನ. ತಿಳಿಯದೇ ಬರುವುದು ಮರಣ. ಯಾವಾಗ ಮರಣ ಬರುತ್ತೋ ಗೊತ್ತಿಲ್ಲ, ಬಂದಾಗ ಹೇಳ್ಕೊಂಡೇ ಹೋಗ್ತದೆ, ಆ ನಂತರನೇ ಗೊತ್ತಾಗೋದು, ಓ ಇವನು ಸತ್ನೋ ಅಂತ ಹೇಳ್ಕೊಂಡು. ಆದರೆ ತಿಳಿದು ಬದುಕುವುದು ಇದು ಜೀವನ. ಈ ಜೀವನದಲ್ಲಿ ನಾವು ಹೇಗಿರಬೇಕಾಗಿದೆ ಅಂತ ಹೇಳುವಂಥದ್ದನ್ನು ನಾವು ತೀರ್ಮಾನ ಮಾಡಬೇಕು. ಕೇವಲ ಸಂಕುಚಿತ ಭಾವದಿಂದ ನಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಂದ ದೂರ ಆಗುವಂಥದ್ದು, ದ್ವೇಷ ಸಾಧನೆ ಮಾಡುವಂಥದ್ದು, ಅಥವಾ ಇನ್ನೊಬ್ಬರ ಬಗ್ಗೆ ದುರಾಲೋಚನೆಯಿಂದ ನಡ್ಕೊಳ್ಳುವಂಥದ್ದು, ಇದರಿಂದ ಯಾವ ಉದ್ದೇಶ ಸಾಧನೆಯೂ ಆಗ್ತಾ ಆಗೋದಿಲ್ಲ. ಇದು ಸತ್ಯ. ಅದರಿಂದ ಇರುವಷ್ಟು ಕಾಲ ನಗುನಗುತ್ತಾ ಇರಿ, ಎಲ್ಲರೊಂದಿಗೆ ಕೂಡಿ ಬಾಳಿ. ಯಾಕಂದರೆ ಇದು ಸಂಸಾರ ನಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ದೇಣಿಗೆ ಇದು ಜೀ ಸಂಸಾರಿಕ ಜೀವನ. ಇದು ಯಾವ ಕಾಲದಲ್ಲಿ ಮುಗೀತದೆ ಎನ್ನುವಂಥದ್ದು ಗೊತ್ತಿಲ್ಲ. ತಿಳಿಯದೇ ಬರುವಂಥದ್ದು ಮರಣ ಅಂತ ಹೇಳ್ಕೊಂಡು ಹೇಳಿದ್ದಕ್ಕೋಸ್ಕರನೇ ಹೇಳಿದ್ದೇನೆ. ಅದರಿಂದ ನಾವು ನಮ್ಮ ಜೀವಿತಾವಧಿಯಲ್ಲಿ ನಮ್ಮ ಹಿರಿ ನಮ್ಮ ಒಟ್ಟಿಗೆ ಇರುವಂಥ ಗೆಳೆಯರಿರ್ಬೋದು, ನಮ್ಮ ಗುರು ಹಿರಿಯರಿರ್ಬೋದು, ತಂದೆ ತಾಯಿಗಳು, ಮಾತಾಪಿತೃಗಳಿರ್ಬೋದು, ಎಲ್ಲರೊಂದಿಗೂ ಕೂಡ ಪ್ರೀತಿಯಿಂದ, ಸಂತೋಷದಿಂದ, ವಿಶ್ವಾಸದಿಂದ ನಗುನಗುತ್ತಾ ಬಾಳುವಂತಹ ಒಂದು ಪರಿಪಾಠವನ್ನು ನಾವು ಇಟ್ಕೊಂಡ್ರೆ ಜೀವನ ಅರ್ಥಪೂರ್ಣವಾಗುತ್ತೆ. ಈ ಒಂದು ಸುಂದರವಾದಂತಹ ಒಂದು ಕಥೆಯ ಒಂದು ಸಾರಾಂಶ ಇಷ್ಟು. ನಾವು ಸಾಧ್ಯವಾದಷ್ಟು ಎಲ್ಲರೊಂದಿಗೂ ಬೆರೆತು ಎಲ್ಲ ರೀತಿಯ ಭಿನ್ನ ಭಾವ ಭೇದ ಭಾವಗಳನ್ನು ಸಾಧ್ಯವಾದಷ್ಟು ಪೂರ್ತಿಯಾಗಿ ಮರೆತು ನಿಷ್ ನಿಷ್ಕಳಂಕ ಮನಸ್ಕರಾಗಿ, ಶುದ್ಧ ಮನಸ್ಕರಾಗಿ ಎಲ್ಲರಿಂದಿಗೂ ಪ್ರೀತಿಯನ್ನು ಹಂಚುತ್ತಾ ಪ್ರೀತಿಯಿಂದ ನಾವು ಬಳು ಬಾಳುವಂಥ ಈ ಒಂದು ಜೀವನ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇ ಆದರೆ ಜೀವನವೇ ಒಂದು ಸ್ವರ್ಗವಾದೀತು. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ.